ಕಷ್ಟ. ನೀವು ಹೇಳುವಾಗ ಹಂಗೆ ಎಲ್ಲನೂ ನೇರವಾಗಿ ನೋಡೋದೇನೋ ಅನ್ನೋ ಥರ ಫೀಲ್ ನನಗಾಯಿತು. ತುಂಬ ಕಷ್ಟ. ಇವತ್ತು ಕೂಡ ನಾವು Zee Kannada News ಕಡೆಯಿಂದ ದುನಿಯಾ ವಿಜಯ್ ಸರ್ನ ಮಾತಾಡಿಸುವಂಥ ಸಂದರ್ಭದಲ್ಲಿ ಅವರು ಕೂಡ ನಾನು ಒಂದು ಆ್ಯಕ್ಟಿಂಗ್ ಗಮನಿಸಿದ್ದೀನಿ, ಅದ್ಭುತ ಕಲಾವಿದ. ನಾನು ಎಲ್ಲರೂ ಹೇಳ್ತಿದ್ದೆ ತಂಗಿ ಮದುವೆ ಮಾಡಬೇಕು ಅಂತ, ನಾನು ಮುಂದೆ ಬರ್ತೀನಿ, ನಾನು ಕೈ ಜೋಡಿಸ್ತೀನಿ, ನನ್ನನ್ನು ಮದುವೆ ಕರಿಬೇಕು, ಅದೇನು ಹೆಲ್ಪ್ ಬೇಕು ನಾನು ಮಾಡ್ತೀನಿ ಅಂತ ನಮ್ಮ ವಾಹಿನಿ ಮೂಲಕ ಹೇಳಿದರು. ಈ ಥರ ತುಂಬ ಜನ ಇಂಡಸ್ಟ್ರಿಯವರು ಹೆಲ್ಪ್ ಮಾಡ್ತೀನಿ ಅಂತ ಬರ್ತಾ ಇದ್ದಾರೆ. ಇದ್ರ ಬಗ್ಗೆ ಹೇಳೋದಾದ್ರೆ ದುನಿಯಾ ವಿಜಯ್ ಸರ್?
ಅದೇ ನಾನು ಹೇಳಿದ್ನಲ್ಲ, ಅವನು ಏನು ಸಂಪಾದನೆ ಮಾಡ್ದ ಈ 7-8 ವರ್ಷದಲ್ಲಿ ಅಂದರೆ ಇದನ್ನೇ, ಜನರನ್ನ ಸಂಪಾದನೆ ಮಾಡ್ದ, ಅವ್ರ ಮನ್ಸನ್ನ ಗೆದ್ದಿದ್ದಾನೆ. That is why even today Rakesh ಅವರು ದೈಹಿಕವಾಗಿ ನಮ್ಮ ಅಕ್ಕಪಕ್ಕದಲ್ಲಿ ಅವ್ನು ಮೋಸ್ಟ್ಲಿ ಅವ್ನ ಸ್ಪರ್ಶ ನಮಗೆ ಗೊತ್ತಾಗದೇ ಇದ್ರೂ ಸಮ್ವೇರ್ ಅವ್ನ ಮನಸ್ಸಿಗೆ ಅದೊಂದು ಸಮಾಧಾನ ಇರುತ್ತೆ. ನಾನು ಇಷ್ಟು ದಿನ ಇಷ್ಟು ಇಷ್ಟು ಪಾಸಿಟಿವ್ ಆಗಿ ಬದುಕಿದ್ದಕ್ಕೆ, ಇಷ್ಟು ಒಳ್ಳೇದು ರೀತಿಯಲ್ಲಿ ಬದುಕಿದ್ದಕ್ಕೆ ಇಷ್ಟು ಜನ ನನ್ನ ಸಹಾಯಕ್ಕೆ ನಿಂತಿದ್ದಾರೆ ಅಂತ. Because ಸುಮಾರು ಜನ ಫೋನ್ ಮಾಡಿ ನಮಗೆ ನಾವು ಹೆಲ್ಪ್ ಮಾಡ್ತೀವಿ, ನಾವು ಹೆಲ್ಪ್ ಮಾಡ್ತೀವಿ, ರಾಕಿ ಅವ್ರ ತಂಗಿ ಮದುವೆಗೆ ನಾವು ಹೆಲ್ಪ್ ಮಾಡ್ತೀವಿ, ಅವ್ರ ಪೇರೆಂಟ್ಸಿಗೆ ನಾವು ಹೆಲ್ಪ್ ಮಾಡ್ತೀವಿ ಅಂತ ಈ ಥರ ಎಲ್ಲ ಮಾತಾಡಬೇಕಾದ್ರೆ ನಮಗೆ ನಾವು ಒಂದ್ಸತಿ ಏನು ಅಂದ್ಕೊಂಡ್ವಿ, ಹೌದು ಅವ್ನಿಗೆ ಈ ಥರ ಒಂದು ದೊಡ್ಡ ಆಸೆ ಇತ್ತಲ್ಲಪ್ಪ, ಹೀಗೆಲ್ಲ ಅಂದ್ಕೊಂಡಿದ್ನಲ್ಲಪ್ಪ, ಏನು ಮಾಡೋದು ನೆಕ್ಸ್ಟು ಅಂದಾಗ ಅದೇನೋ ಗೊತ್ತಿಲ್ಲ, ತಂತಾನೆ ಎಲ್ಲ ಕಡೆಯಿಂದನೂ ಜನ ತಾವು ತಾವೇ ಎದ್ಬಿಟ್ರು, ನಾವು ಬರ್ತೀವಿ ಬಿಡಿ, ನಾವು ಕೈ ಜೋಡಿಸ್ತೀವಿ, ನಾವು ನಿಂತ್ಕೊಳ್ತೀವಿ ಅಂಥೇಳಿ. ಲೈಕ್ ನಮ್ಮ ಇಂಡಸ್ಟ್ರೀಲಿ ನಮ್ಮ ಕಾಮಿಡಿ ಕಿಲಾಡಿ ಹುಡುಗರೆಲ್ಲರೂ ನಾವೆಲ್ಲ ಏನು ಡಿಸೈಡ್ ಮಾಡ್ಕೊಂಬಿಟ್ವಿ ಅಂತಂದರೆ, ಈಗ ರಾಕಿ ಇದ್ದಿದ್ರೆ ತಿಂಗ್ಳಿಗೂ ಅವ್ರ ಮನೆಗೆ ಇಷ್ಟು ದುಡ್ಡು ತೊಗೊಳ್ಳಿ ಅಂತ ಖರ್ಚು ಕಳಿಸ್ತಿದ್ದ ಅಲ್ವಾ? ಹೌದು. ಈಗ ನಾವು ಏನಾದ್ರು ಶಾಪಿಂಗ್ ಮಾಡೋಕ್ಕೆ ಹೋದರೆ 10,000 ಖರ್ಚು ಮಾಡ್ತೀವಿ, ತಿನ್ನೋಕೆ ಹೋದರೆ ಒಂದು 3,000 ಖರ್ಚು ಮಾಡ್ತೀವಲ್ವ? ಹೌದು. So will do one thing, ತಿಂಗಳಿಗೆ ರಾಕಿಗೆ ಇಷ್ಟು ಅಂತ ನಮ್ಮ ದುಡ್ಡು ಮೇಲೆ ಎತ್ತಿಟ್ಬಿಡೋಣ, ಅದನ್ನು ಅವ್ರ ತಾಯಿ ಅಕೌಂಟಿಗೆ ಹಾಕ್ಬಿಡೋಣ. ಸೊ ಅವ್ರಿಗೆ ಹೆಂಗೆ ರಾಕಿ ನಮ್ಮ ಜೊತೆಗಿದ್ದಾನೆ ಅಂತ ಅವ್ರಿಗೆ ಅನ್ನಿಸ್ಬೇಕು. ನನ್ನ ಮಗ ಎಲ್ಲೋ ದೂರದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಅವ್ನು ಕಳಿಸ್ಕೊಡ್ತಾ ಇದ್ದಾನೆ, ಅಟ್ಲೀಸ್ಟ್ ಹಾಗಾದರೂ ರಾಕಿ ಜೀವಂತವಾಗಿ ಇರಲಿ ಅನ್ನೋ ಕಾರಣಕ್ಕೋಸ್ಕರ ನಾವು ಈ ಥರದ್ದು ಒಂದು ನಿರ್ಧಾರ ತೊಗೊಂಡಿದ್ದೀವಿ. ನಾವು ಕಾಮಿಡಿ ಕಿಲಾಡಿ ಹುಡುಗರೆಲ್ಲ ಮಾತಾಡಿಕೊಂಡು ಎಲ್ಲೆಲ್ಲೋ ಏನೇನೋ ಖರ್ಚು ಮಾಡ್ತೀವಂತೆ, ಆ ಹಿರಿ ಜೀವಕ್ಕೆ ನಾವಿದ್ದೀವಿ ಅನ್ನೋ ಮಾತು ಕೊಡ್ತಾ ಇದ್ದೀವಿ ಅಂದರೆ ಮುಂದೆ ಅವ್ರ ಜೀವನಕ್ಕೂ ನಾವು ಇರಬೇಕು, ನಾವು ನಿಂತ್ಕೋಬೇಕು. Because ಅವನು ಬೇರೆಯವ್ರ ಕಷ್ಟಕ್ಕೆ ಅಷ್ಟೇ ಸ್ಪಂದಿಸ್ತಿದ್ದ, ಹಾಗೆ ನಿಂತ್ಕೊಳ್ತಿದ್ದ ಅವನು. ನಮ್ಗೆ ಅವನಷ್ಟು ಮೆಂಟಲಿ ಫಿಸಿಕಲಿ ಅವ್ನು ಆ ಥರ ಧೈರ್ಯ ತುಂಬ್ತಾ ಇದ್ದ ನಮಗೆ. ಏ ಬಾ ಏನಾಗಲ್ಲ, ಏ ಬಾರ ಬಾರ ಏನಾಗಲ್ಲ, ನಾವಿದ್ದೀವಿ, ಇದೆಲ್ಲ ಒಂದು ಪ್ರಾಬ್ಲಮ್ ಏನೇ ಹಾಗೆ ಹಿಂಗೆ ಅಂತೆಲ್ಲ ಹಂಗೆ ಇದು ಮಾಡ್ತಿದ್ದ. ಸೊ ಆ ಮನುಷ್ಯನ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ. ಅವ್ನು ನಮ್ಮ ಒಳಗಡೆ ಬದುಕಿದ್ದಾನೆ, ನಮ್ಮ ಒಳಗಡೆ ಇರೋ ರಾಕಿನೇ ಅವ್ರ ಅಮ್ಮಂಗೆ ಏನಾದ್ರು ಒಂದು ಹೆಲ್ಪ್ ಆಗಬೇಕು ಅನ್ನೋ ಕಾರಣಕ್ಕೆ ನಾವು ಇದಂತೂ ಡಿಸೈಡ್ ಆಗಿಬಿಟ್ಟಿದ್ದೀವಿ. ಪ್ರತಿ ತಿಂಗಳು ನಮ್ಮ ಇನ್ನು ಮೇಲೆ ಇನ್ನು ಮುಂದಕ್ಕೆ ಇವತ್ತಿಂದ ನಾವು ಏನೇ ದುಡಿತಿದ್ರು ಅದರಲ್ಲಿ ರಾಕಿಗೋಸ್ಕರ, ರಾಕಿ ಫ್ಯಾಮಿಲಿಗೋಸ್ಕರ ಒಂದು ಇಂತಿಷ್ಟು ದುಡ್ಡು ಅಂತ ನಾವು ಎತ್ತಿಡ್ತಾ ಇದ್ದೀವಿ.
ಕೊನೆಯದಾಗಿ ನಿಮ್ಮ ಮಾತು, ಯಾವಾಗ ಮಾತಾಡಿದ್ರಿ, ಯಾವಾಗ ಭೇಟಿ ಆಗಿದ್ರಿ, ಅದ್ರ ಬಗ್ಗೆ ಹೇಳಿ.
ಮಹಾಸಂಗಮ ಆದಮೇಲೆ ಭೇಟಿ ಆಗಬೇಕಾಗಿತ್ತು ನಾವು ಆ್ಯಕ್ಚುಲಿ. ಅದೇ ಲಾಸ್ಟ್ ಅಂದ್ಕೊಳ್ತೀನಿ ನಾನು. ಆಮೇಲೆ ಅವ್ನು ಶೂಟಿಂಗಲ್ಲಿ ಬ್ಯುಸಿಯಾಗಿ ಹೋಗ್ಬಿಟ್ಟ, ನಾನು ಉಡುಪಿಯಲ್ಲಿದ್ದೀನಿ ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು ಬ್ಯುಸಿ ಆಗೋಗ್ಬಿಟ್ಟ. ಅದು ಬಿಟ್ಟರೆ ಲೈಕ್ ಫೋನ್ ಕಾಲ್ಸಲ್ಲಿ ಮೆಸೇಜಸಲ್ಲೆಲ್ಲ ವಿ ಲೈಕ್ ನನಗೆ ಮನಸ್ಸೇ ಇಲ್ಲ ಅವನದು ವಾಯ್ಸ್ ಮೆಸೇಜಸ್ಗಳೆಲ್ಲ ಡಿಲೀಟ್ ಮಾಡೋಕ್ಕೆ. ಏನೇ ಇವತ್ತು ಫುಲ್ ಹುಡುಗಿ ಥರ ಕಾಣ್ತಾ ಇದೆಯಾ ಅಂತೆಲ್ಲ ಅದು
ಮಾಡ್ಬೋದಾ ಯಾವ್ದಾದ್ರು? ತುಂಬಾ ಇಷ್ಟದ ಯಾವ್ದಾದ್ರು?
ಅಯ್ಯೋ, ನೀವು ನಂಬ್ತೀರೋ ಇಲ್ವೋ, ನಾವು ಬ್ಯಾಂಗ್ಳೂರಿಂದ, I mean ಉಡುಪಿಯಿಂದ ಬ್ಯಾಂಗ್ಳೂರಿಗೆ ಅಗೋ ಇಲ್ಲೇ ಬಂದ. ಸಿ ರೀಸೆಂಟ್ ಬರೀ ಹುಡ್ಕೋದು, ಬರೀ ಹುಡುಕಿದ ತಕ್ಷಣ ಅವನೇ ಬರ್ತಾನೆ, ಹುಡುಕಿದ ತಕ್ಷಣ ಅವನೇ ಬರ್ತಾನೆ.
ಹ್ಮ್. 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 ಹ್ಮ್.
ಅದು ಎಲ್ಲಿ ಹೋಗ್ಬಿಟ್ಟಿದೆಯೋ ವಾಯ್ಸ್, ಒಂಚೂರು ಟೈಮ್ ಆಗ್ಬೋದೇನೋ ಅದನ್ನು ಹುಡ್ಕೋಕ್ಕೆ.
ನಮ್ದು ಇವತ್ತು ಇಲ್ಲಿ ಶೆಡ್ಯೂಲ್ ಪ್ಯಾಕಪ್, ಒಂದು 4 ಡೇಸ್ ಇಲ್ಲ.
ಇರಿ ಇರಿ, ಅಲ್ಲಿ ಯಾವುದೋ ನನ್ನ ಫೋಟೋಗೆ ಅದು ಯಾವ್ದು ಬರೀ ಈ ಥರದ್ದು ಫನ್ನಿ ಫನ್ನಿ ವೀಡಿಯೋಸ್ಗಳೇ ಕಳ್ಸೋದು.
ಹ್ಮ್.
ಆಮೇಲೆ ನಾವಿಲ್ವಾ, ನಾವು ಫ್ರೆಂಡ್ಸ್ಗಳಿಲ್ವಾ, ಹಾಗೆ ಹೀಗೆ ಅನ್ನೋ ಥರದ್ದು ಏನೇನೋ ವೀಡಿಯೋಸ್ಗಳನ್ನೆಲ್ಲ ಕಳಿಸೋನು.
ಹ್ಮ್.
ಛೇ, ಅದು ಆ್ಯಕ್ಚುಲಿ ಹೌದು.
ಬಹಳ ಒಡನಾಟ ಇತ್ತು ಅನ್ನೋದು ಇಲ್ಲಿ ಗೊತ್ತಾಗ್ತದೆ ನಮ್ಗೆ.
ನಾನು ಏನು ವೀಡಿಯೋ ಕಳಿಸ್ಲಿ, ನನ್ನ ನೋಡು, ನನ್ನಿಂದ ಬೆಳಗ್ಗೆ ನಗಿಸ್ತಿದ್ದೀನಿ, ನೀನು ನೋಡ್ರೆ ನಾನು ಯಾವಾಗಲೂ ಬೈತೀಯ ಅಂತ ಹಂಗೆ ಹಾಕಿರ್ತಾನೆ.
ಹ್ಮ್. ಹ್ಮ್. ಹ್ಮ್.
ನಾವೇನಾದರೂ ಫೋಟೋಸ್ ಹಾಕಿದ್ರೆ ಇಮ್ಮಿಡಿಯೇಟ್
ಹ್ಮ್.
ಏನ್ರಿ ಮೇಡಮ್, ಹುಡುಗಿ ಆಗಿದ್ದೀರಿ ಇವತ್ತು?
<laughs>
ಇದೆಲ್ಲ ಕೇಳಿದ್ರೆ ನಮ್ಗೆ ಅನ್ಸುತ್ತೆ ಆ ಮನುಷ್ಯ ಹೋಗ್ಬಿಟ್ಟಿದಾನ? ಇಲ್ಲ ಗುರು, ನಮ್ಮ ಜೊತೆಗಿದ್ದಾನೆ, ಅವನ ನೆನಪುಗಳು ನಮ್ಮ ಜೊತೇಲಿದ್ದಾವೆ.
ಹ್ಮ್.
ಎಲ್ಲಿದ್ಯಾ ನೀನೀಗ? Bengaluru or other city, out of city?
ಹ್ಮ್.
ಇಷ್ಟೇ ನಮಗೆ ಈಗ ಸದ್ಯಕ್ಕೆ ನಮಗಿರುವ ರಾಕಿ ಆಸ್ತಿ ಇದೊಂದೇ.
ಹ್ಮ್.
ನನಗೆ ಇರೋ ಒಂದು ಒಳ್ಳೆ ನೆನಪು ರಾಕಿ ಜೊತೆಗೆ ಅಂತ ಅಂದರೆ
ಮಗು ಜೊತೆ ಅಲ್ಲ?
ಇದೊಂದು ಒಳ್ಳೆ ನೆನಪು. ಯಾಕೆ ಅಂದರೆ ನನ್ನ ಮಗಳು ಯಾರ ಜೊತೆಗೂ ಹೋಗಲ್ಲ, ಅವಳು ಯಾರ ಜೊತೆಗೂ ಹೋಗ್ತಿರ್ಲಿಲ್ಲ.
ಹ್ಮ್.
ಅದೇನೋ ಗೊತ್ತಿಲ್ಲ, ರಾಕಿ ನೋಡಿದ ತಕ್ಷಣ ಹೋಗ್ಬಿಟ್ಲು.
ಹ್ಮ್.
ಅಬ್ಬಾ ರಾಕಿ ಅಂದ, ನಾನು ಹಾಗೆ ಕಣೆ, ನಾನು ಅಷ್ಟು ಪಾಸಿಟಿವ್ ಗೊತ್ತಾ, ಅದಕ್ಕೆ ಮಗು ನನ್ನ ಜೊತೆಗೆ ಬಂದಿರೋದು ಅಂತ.
ಎಸ್.
ಆ ಸ್ಮೈಲು, ಅವನು, you will never forget him and ಅವ್ನು ನಮ್ಮ ಜೊತೆಗಿದ್ದಾನೆ ಅಷ್ಟೆ.